ಹಲೋ, ನಮಸ್ತೆ ಎಲ್ರಿಗೂ. ಬಿಸಿಲಿಗೆ ಓಡಾಡಿ ನಿಮ್ಮ ಮುಖ ತುಂಬ ಕಪ್ಪಾಗಿದ್ರೆ ಇವತ್ತು ನಾನು ಹೇಳುವಂಥ ಈ ಸಿಂಪಲ್ ಹೋಮ್ ರೆಮಿಡಿಯನ್ನು, ಈ ಬ್ಯೂಟಿ ಟಿಪ್ಸನ್ನು ಟ್ರೈ ಮಾಡಿ. ಖಂಡಿತವಾಗ್ಲೂ ಒಂದೇ ವಾಶಿಗೆ ನಿಮಗೆ ರಿಸಲ್ಟ್ ಸಿಗುತ್ತೆ. ಅಥವಾ ಅಟ್ಲೀಸ್ಟ್ ವಾರಕ್ಕೊಂದು ಮೂರು ಸರಿ ನೀವು ಇದನ್ನು ಟ್ರೈ ಮಾಡಿದರೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ನಾನು ಕೂಡ ಅಷ್ಟೇ ಲಾಸ್ಟ್ ವೀಕ್ ಊರಿಗೆ ಹೋಗಿದ್ದೆ. ಊರಲ್ಲಿ ನಿಮಗೆ ಗೊತ್ತು, ನಮ್ಮದು ಊರು ಮಂಗಳೂರು. ಊರಲ್ಲಿ ಮಂಗಳೂರಲ್ಲಿ ಮಂಗಳೂರು ಕಡೆ ಬಿಸಿಲು ಹೇಗಿರುತ್ತೆ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ತುಂಬ ಟ್ಯಾನ್ ಆಗಿತ್ತು. ಸೊ ಇವತ್ತಿಂದ ಈ ರೆಮಿಡಿಯನ್ನು ನಾನು ಕೂಡ ಟ್ರೈ ಮಾಡ್ತಾ ಇದ್ದೇನೆ. ಅದು ಏನು ಅಂತಂದ್ರೆ ತುಂಬ ಸಿಂಪಲ್ ಆಗಿರುವಂಥದ್ದು, ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥದ್ದು. ಬೇಕಾಗಿರೋದು ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸ್. ಮೊದಲನೇದಾಗಿ ನಮಗೆ ಬೇಕಾಗಿರುವಂಥದ್ದು ಕಾಫಿ ಪೌಡರ್. ಉತ್ತಮವಾಗಿರುವಂತಹ ಕಾಫಿ ಪುಡಿಯನ್ನು ನೀವು ತೆಗೆದುಕೊಳ್ಳಿ. ಯಾಕಂತಂದರೆ ಫಿಲ್ಟರ್ ಕಾಫಿ ಕಾಫಿ ಪುಡಿ ಇದ್ರೆ ತುಂಬಾ ಒಳ್ಳೆಯದು. ಅದಿಲ್ಲ ಇನ್ಸ್ಟೆಂಟ್ ಕಾಫಿ ಪೌಡರ್ ಇದೆ ಅಂತಂದ್ರೂ ಕೂಡ ಓಕೆ, ಏನು ತೊಂದರೆ ಇಲ್ಲ. ಕಾಫಿ ಪೌಡರ್ ನಮ್ಮ ಸ್ಕಿನ್ ಮೇಲೆಗಡೆ ಇರುವಂತಹ ಡೆಡ್ ಸ್ಕಿನ್ ಲೇಯರ್ ಇರುತ್ತಲ್ವ, ಅದನ್ನ ತೆಗೆದು ಹಾಕುತ್ತೆ. ಸ್ಕಿನ್ ಡಲ್ ಆಗಿರುತ್ತಲ್ವ, ಅದನ್ನ ರಿಮೂವ್ ಮಾಡುತ್ತೆ. ಸ್ಕಿನ್ ಗ್ಲೋ ಆಗೋ ಥರ ಮಾಡುತ್ತೆ ಕಾಫಿ ಪೌಡರ್. ಒಂದು ಚಮಚದಷ್ಟು ಕಾಫಿ ಪೌಡರನ್ನು ಒಂದು ಬೌಲಿಗೆ ಹಾಕೊಳ್ಳಿ. ಆದಷ್ಟು ಪ್ಯೂರ್ ಆಗಿರುವಂಥದ್ದನ್ನೇ ಉಪಯೋಗ ಮಾಡ್ಕೊಳ್ಳಿ. ನಾನು ಯಾಕೆ ಮತ್ತೆ ಮತ್ತೆ ಪ್ಯೂರ್ ಪ್ಯೂರ್ ಅನ್ನುವಂಥ ಪದವನ್ನು ಉಪಯೋಗ ಮಾಡ್ತಾ ಇದ್ದೀನಿ ಅಂತಂದರೆ, ನಮ್ಮ ಮುಖಕ್ಕೆ ನಾವು ಅದನ್ನ ಹಚ್ಚಬೇಕಾಗಿರೋದ್ರಿಂದ ಸ್ಕಿನ್ ತುಂಬ ಸೆನ್ಸಿಟಿವ್ ಇರುತ್ತೆ. ಅದರಿಂದ ಆದಷ್ಟು ಪ್ಯೂರ್ ಆಗಿರುವಂಥದ್ದನ್ನು ಉಪಯೋಗ ಮಾಡಿದರೆ ರಿಸಲ್ಟ್ ಚೆನ್ನಾಗಿರುತ್ತೆ ಮತ್ತು ನಮಗೆ ಯಾವುದೇ ಥರದ ಸೈಡ್ ಎಫೆಕ್ಟ್ ಇರಲ್ಲ. ಕಲಬೆರಕೆ ಇರುವಂಥದ್ದನ್ನು ನಾವು ಉಪಯೋಗ ಮಾಡಿದರೆ ರ್ಯಾಷಸ್ ಬೀಳೋದು ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು. ಆದ್ದರಿಂದ ಆದಷ್ಟು ಪ್ಯೂರ್ ಆಗಿರುವಂಥ ಕಾಫಿ ಪೌಡರನ್ನು ತಗೊಳ್ಳಿ. ನಿಮಗೆ ಬೇಕಾದರೆ ನಾನು ಲಿಂಕ್ ಹಾಕಿರ್ತೇನೆ. ಹಾಗೆಯೇ ಒಂದು ಚಮಚದಷ್ಟು ಕಾಫಿ ಪೌಡರ್ ಸಾಕು. ಇನ್ನೊಂದು ಚಮಚದಷ್ಟು ಅಕ್ಕಿ ಹಿಟ್ಟು. ಅದು ಕೂಡ ಅಷ್ಟೇ, ನೀವು ಮನೇಲೇ ಮಾಡಿರುವಂಥ ಅಕ್ಕಿ ಹಿಟ್ಟಿದ್ರೆ ತುಂಬಾ ಒಳ್ಳೆಯದು. ಪ್ಯೂರ್ ಆಗಿರುವಂಥ ಅಕ್ಕಿ ಹಿಟ್ಟನ್ನು ತಗೊಳ್ಳಿ. ಒಂದು ಚಮಚದಷ್ಟು ಕಾಫಿ ಪೌಡರ್, ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟಿನ ಬದಲಾಗಿ ನೀವು ಕಡಲೆ ಹಿಟ್ಟನ್ನು ಬೇಕಾದರೂ ಉಪಯೋಗ ಮಾಡ್ಬೋದು. ಕಡಲೆ ಹಿಟ್ಟು ಅಕ್ಕಿ ಹಿಟ್ಟಲ್ಲಿ ಯಾವುದಾದ್ರೂ ಒಂದನ್ನು ಉಪಯೋಗ ಮಾಡ್ಬೋದು. ಇಲ್ಲ ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಅರ್ಧ ಅರ್ಧ ಚಮಚದಷ್ಟು ಉಪಯೋಗ ಮಾಡ್ಬೋದು. ಟೋಟಲ್ ಆಗಿ ನಾವು ಹಿಟ್ಟು ನಮಗೆ ಒಂದು ಚಮಚದಷ್ಟು ಬೇಕು. ಒಂದು ಚಮಚದಷ್ಟು ಕಾಫಿ ಪೌಡರ್, ಒಂದು ಚಮಚದಷ್ಟು ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು, ಅಥವಾ ಅರ್ಧದಷ್ಟು ಕಡಲೆ ಹಿಟ್ಟು ಹಾಕಿ ಅರ್ಧದಷ್ಟು ನೀವು ಅಕ್ಕಿ ಹಿಟ್ಟನ್ನು ಹಾಕೊಳ್ಳಿ. ಅದಾದ ನಂತರ ಒಂದು ಚಮಚದಷ್ಟು ಜೇನುತುಪ್ಪ. ಅದಾದ ನಂತರ ಒಂದು ಸ್ವಲ್ಪ ಒಂದರಿಂದ ಎರಡು ಡ್ರಾಪಷ್ಟು ಲಿಂಬೆ ರಸ. ತುಂಬ ನಿಮ್ಮ ಸ್ಕಿನ್ ಸೆನ್ಸಿಟಿವ್ ಆಗಿದ್ದರೆ ಲಿಂಬೆ ರಸ ಏನಾದರೂ ಹಾಕಿದರೆ ಅಥವಾ ನಿಮ್ಮ ಮುಖದಲ್ಲಿ ರ್ಯಾಷಸ್ ಇದ್ದರೆ ಅದು ನಿಮಗೆ ತುಂಬ ಸೆನ್ಸಿಟಿವ್ ಸ್ಕಿನ್ ಅವರಿಗೆ ಸ್ವಲ್ಪ ಬರ್ನಿಂಗ್ ಸೆನ್ಸೇಷನ್ ಆಗ್ಬೋದು. ಆದ್ದರಿಂದ ತುಂಬ ಸೆನ್ಸಿಟಿವ್ ಆಗಿದ್ದರೆ ನಿಮ್ಮ ಮುಖದಲ್ಲಿ ಮೊಡವೆ ಅಥವಾ ರ್ಯಾಷಸ್ ಇದ್ದರೆ ಲಿಂಬೆ ರಸನ ಅವಾಯ್ಡ್ ಮಾಡ್ಕೊಳ್ಳಿ, ಅದು ಬೇಕಾಗಿಲ್ಲ. ಹಾಕೋದಿದ್ರು ಕೂಡ ಒಂದರಿಂದ ಎರಡು ಡ್ರಾಪ್ ಅಷ್ಟು ಹಾಕ್ಬೋದು. ಇಲ್ದಿದ್ರೆ ಒಂದು ಮೂರ್ನಾಲ್ಕು ಡ್ರಾಪ್ ಅಷ್ಟು ಲಿಂಬೆ ರಸನ ಸೇರಿಸ್ಕೋಬೋದು. ಅದಾದ ನಂತರ ಇನ್ನೊಂದು ಮುಖ್ಯವಾದ ಇಂಗ್ರೀಡಿಯೆಂಟ್ ಏನು ಅಂತಂದರೆ ಮೊಸರು. ಇದನ್ನ ಕಲಸೋದಕ್ಕೆ ನಮಗೆ ಎಷ್ಟು ಮೊಸರು ಬೇಕು ಅಷ್ಟನ್ನು ತಗೋಬೇಕು. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಅಥವಾ ಕಾಫಿ ಪೌಡರ್ ಹಾಕಿರ್ತೀವಲ್ವ, ಅದನ್ನ ಕಲಸೋದಕ್ಕೆ ಪೇಸ್ಟ್ ಥರ ಮಾಡೋದಕ್ಕೆ ಎಷ್ಟು ಲಿಂಬೆ ರಸ ಸಾರಿ ಎಷ್ಟು ಮೊಸರು ಬೇಕಾಗುತ್ತೆ ಅಷ್ಟು ತಗೊಂಡು ಅದನ್ನ ನೀಟಾಗಿ ಕಲಿಸ್ಕೊಳ್ಳಿ. ಪೇಸ್ಟ್ ಥರ ಮಾಡಿಬಿಟ್ಟು ನೀಟಾಗಿ ಮುಖಕ್ಕೆ ಹಚ್ಕೊಂಡು ಬಿಡಬೇಕು. ಐದರಿಂದ ಹತ್ತು ನಿಮಿಷ ಬಿಡಬೇಕು, ತುಂಬ ಒಣಗಲಿಕ್ಕೆ ಬಿಡಬಾರ್ದು. ಮುಖ, ಕುತ್ತಿಗೆ, ಕೈ ಭಾಗಕ್ಕೆಲ್ಲ ನೀಟಾಗಿ ಹಚ್ಕೋಬೇಕು. ಹಚ್ಕೊಂಡಾದ ನಂತರ ಪೂರ್ತಿ ಒಣಗಲಿಕ್ಕೆ ಬಿಡಬಾರ್ದು. ಸ್ವಲ್ಪ ಪಸೆ ಪಸೆ ಇರುತ್ತಲ್ವ, ಅಂದರೆ ತುಂಬ ಡ್ರೈ ಆಗಿರಲ್ಲ, ಆಗ ಮುಖಕ್ಕೊಂದು ಸ್ವಲ್ಪ ಅಂದರೆ ಒಂದು ಐದರಿಂದ ಹತ್ತು ನಿಮಿಷದೊಳಗಡೆ ಪೂರ್ತಿ ಡ್ರೈ ಆಗಿರಲ್ಲ, ಆಗ ಮುಖಕ್ಕೊಂದು ಸ್ವಲ್ಪ ಮುಖನ ಅಂದರೆ ತಣ್ಣೀರು ಹಾಕಿ ವೆಟ್ ಮಾಡಿಕೊಂಡು ನೀಟಾಗಿ ಸ್ಕ್ರಬ್ ಮಾಡಬೇಕು. ಈ ಥರ ನಿಧಾನಕ್ಕೆ ಮಸಾಜ್ ಮಾಡ್ಕೋಬೇಕು. ಒಂದು ಮೂರು ನಿಮಿಷ ನಿಧಾನಕ್ಕೆ ಮಸಾಜ್ ಮಾಡಬೇಕು, ಸ್ಕ್ರಬ್ ಮಾಡಬೇಕು. ಎಲ್ಲ ಕಡೆ ಹಣೆ, ಕೆನ್ನೆ ಭಾಗ, ಕುತ್ತಿಗೆ, ಕೈಯೆಲ್ಲ ನೀಟಾಗಿ ಸ್ಕ್ರಬ್ ಮಾಡಬೇಕು. ಮೂರರಿಂದ ಐದು ನಿಮಿಷ ನೀವು ನಿಧಾನಕ್ಕೆ ಸ್ಕ್ರಬ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ಸ್ಕಿನ್ನಲ್ಲಿರುವಂತಹ ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ, ಟ್ಯಾನ್ ರಿಮೂವ್ ಆಗುತ್ತೆ, ಸ್ಕಿನ್ಗೆ ಗ್ಲೋ ಬರುತ್ತೆ. ನಿಮ್ಮ ಸ್ಕಿನ್ಗೆ ಎಂಥ ಟ್ಯಾನ್ ಎಂಥ ಸನ್ಬರ್ನ್ ಇದ್ರೂ ಕೂಡ ಕಮ್ಮಿ ಆಗುತ್ತೆ. ಸ್ಕ್ರಬ್ ಮಾಡಿ ಅದನ್ನ ಕಂಪ್ಲೀಟಾಗಿ ಉಗುರು ಬೆಚ್ಚಗಿನ ನೀರಲ್ಲಿ ತೊಳೆದ್ಬಿಟ್ಟು ಅದಾದ ನಂತರ ಕಂಪಲ್ಸರಿಯಾಗಿ ಯಾವುದಾದ್ರೂ ಮಾಯ್ಶ್ಚರೈಸರನ್ನು ಹಚ್ಕೊಳ್ಳಿ. ಯಾವತ್ತೂ ಅಷ್ಟೇ ನಾವು ಸ್ಕ್ರಬ್ ಮಾಡಿದ ನಂತರ ಯಾವುದಾದ್ರೂ ಫೇಸ್ ಪ್ಯಾಕನ್ನು ಹಚ್ಚಬೇಕು, ಇಲ್ಲ ನಾವು ಮಾಯ್ಶ್ಚರೈಸರನ್ನು ಹಚ್ಚಬೇಕು. ಫೇಸ್ ಪ್ಯಾಕ್ ಯಾವುದಾದ್ರೂ ಇದ್ದರೂ ಹಚ್ಕೋಬೋದು, ಇಲ್ಲದಿದ್ದರೆ ಫೇಸ್ ಪ್ಯಾಕ್ ಅಂತ ಏನೂ ಇಲ್ಲ. ನೀವು ಕಡಲೆ ಹಿಟ್ಟಿಗೆ ಸ್ವಲ್ಪ ಹಾಲನ್ನು ಹಾಕಿ ಮಿಕ್ಸ್ ಮಾಡಿ ಫೇಸ್ ಪ್ಯಾಕ್ ಥರ ಹಚ್ಚಿಬಿಟ್ಟು ಒಂದು ಐದು ನಿಮಿಷ ಬಿಟ್ಟು ತೊಳಿಬೋದು. ಇಲ್ಲ ನೀವು ಫೇಸ್ ಪ್ಯಾಕ್ ಇಮಿಡಿಯೇಟ್ ಆಗಿ ಬೇಡ, ನಾವು ನೆಕ್ಸ್ಟ್ ಡೇ ಮಾಡ್ತೀನಿ ಅಂತಂದ್ರೂ ತೊಂದರೆ ಇಲ್ಲ. ನೀವು ಮುಖ ತೊಳೆದಾದ ನಂತರ ಯಾವುದಾದ್ರೂ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿ ಬಿಟ್ಬಿಡಿ. ನಾನು ಹಾಕುವಂಥ ಮಾಯ್ಶ್ಚರೈಸರ್ ಡೇ ಕ್ರೀಮ್ನ ಲಿಂಕನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಹಾಕಿರ್ತೇನೆ, ಅದನ್ನು ಕೂಡ ಟ್ರೈ ಮಾಡ್ಬೋದು. ಇನ್ನೊಂದು ನಾನು ನಿಮಗೆ ಹೇಳಬೇಕು, ಅದು ಏನು ಅಂತಂದರೆ ಈ ಸ್ಕ್ರಬ್ ಎಲ್ಲ ನಿಮಗೆ ಮನೇಲೇ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ ಅಂತಂದರೆ ನಿಮಗೆ ಟ್ಯಾನ್ ರಿಮೂವಲ್ ಸ್ಕ್ರಬ್ ರೆಡಿಮೇಡ್ ಬರುತ್ತೆ, ಮಾಮಾರ್ತ್ ಅವ್ರದ್ದು ಬರುತ್ತೆ. ಕೆಲವು ಟ್ಯಾನ್ ರಿಮೂವಲ್ ಸ್ಕ್ರಬ್ಸ್ ಇರುತ್ತೆ, ನ್ಯಾಚುರಲ್ ಆಗಿರುವಂಥದ್ದು ಇರುತ್ತೆ. ನಿಮಗೆ ಅದರದ್ದು ಲಿಂಕ್ಸ್ ಹಾಕಿರ್ತೇನೆ, ಅದನ್ನ ಮಾ ಅದನ್ನ ತಗೊಂಬಂದು ಕೂಡ ನೀವು ಅದರಲ್ಲಿ ಸ್ಕ್ರಬ್ ಮಾಡಿದರೂ ಕೂಡ ಟ್ಯಾನ್ ಹೊರಟೋಗುತ್ತೆ. ಅಂದರೆ ನಿಮಗೆ ಈ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಇದನ್ನೆಲ್ಲ ಮಾಡ್ಕೊಳ್ಳೋಷ್ಟು ಟೈಮ್ ಇಲ್ಲ ಅಂತಂದರೆ ರೆಡಿಮೇಡ್ ಆಗಿ ಸಿಗುವಂಥ ಟ್ಯಾನ್ ರಿಮೂವಲ್ ಸ್ಕ್ರಬ್ಬನ್ನು ಕೂಡ ನೀವು ಟ್ರೈ ಮಾಡ್ಬೋದು. ವಾರಕ್ಕೆ ಎರಡರಿಂದ ಮೂರು ಸರಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಟ್ಯಾನ್ ಆಟೋಮೆಟಿಕ್ ಆಗಿ ನಿಮಗೆ ಕಮ್ಮಿ ಆಗುತ್ತೆ. ಅದರಿಂದ ಖಂಡಿತವಾಗ್ಲೂ ಇದನ್ನ ಟ್ರೈ ಮಾಡಿ. ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ ಉಪಯೋಗ ಮಾಡ್ಕೊಂಡು ನಾವು ಟ್ರೈ ಮಾಡೋದು ತುಂಬಾ ಒಳ್ಳೆಯದು. ಬೇಕು ಅಂತಿದ್ರೆ ನಿಮಗೆ ರೆಡಿಮೇಡ್ ಪ್ರಾಡಕ್ಟ್ಗಳದ್ದು ಕೂಡ ಲಿಂಕ್ ಹಾಕಿರ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಒಂದ್ಸರಿ ನಿಮಗೆ ಇದನ್ನ ಹಾಕಿ ಒಂದ್ಸರಿ ತೊಳೆದ ಕೂಡಲೇ ಪೂರ್ತಿ ಟ್ಯಾನ್ ರಿಮೂವ್ ಆಗುತ್ತೆ ಅಂತ ನಾನು ಹೇಳಲ್ಲ. ವಾರದಲ್ಲಿ ಒಂದೆರಡು ಮೂರು ಸರಿ ಮಾಡಿ, ಅಟ್ಲೀಸ್ಟ್ ಒಂದೆರಡು ಎರಡು ವೀಕ್ ನೀವು ಕಂಟಿನ್ಯೂಸ್ ಮಾಡಿದರೆ ಸ್ಕಿನ್ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ. ಅಂತೂ ವಾರದಲ್ಲಿ ನೀವು ಮೂರು ಸರಿ ಮಾಡಿದರೆ ತುಂಬ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ನಿಮಗೆ ಫೇಶಿಯಲ್ ಮಾಡಿರುವಂಥ ಗ್ಲೋ ಕೂಡ ಸಿಗುತ್ತೆ, ಸ್ಕಿನ್ ತುಂಬ ಚೆನ್ನಾಗಿ ಉಳಿಯುತ್ತೆ ಕೂಡ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೇನೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. ಬ್ಯೂಟಿ ಟಿಪ್ಸ್ ಬಗ್ಗೆ ನಿಮ್ಗೆ ಇನ್ನೇನಾದರೂ ಅಥವಾ ಬ್ಯೂಟಿ ಕೇರ್ ಬಗ್ಗೆ, ಸ್ಕಿನ್ ಕೇರ್ ಬಗ್ಗೆ, ಹೇರ್ ಕೇರ್ ಬಗ್ಗೆ ನಿಮ್ಗೆ ಇನ್ನೇನಾದರೂ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದನ್ನ ನಾನು ಉತ್ತರ ಅದಕ್ಕೆ ಉತ್ತರ ಕೊಡುವಂತಹ ಪ್ರಯತ್ನನ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.